ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪ್ರಚಾರಕ ಹುದ್ದೆಗಳೇನಿದೆಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈ ಸಾರಿ 2024-75ನೇ ಸಾಲಿನಲ್ಲಿ ಎಷ್ಟು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ನಿಂದಿರ್ತದೆ, ಅದು ಬಂದು ಮೈಸೂರು ಡಿಸ್ಟಿಕ್ಗೆ ಕಟ್ ಆಫ್ ಎಷ್ಟಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಲಾಸ್ಟ್ ಇಯರ್ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಟ್ ಆಫ್ ಎಷ್ಟು ನಿಂತಿತ್ತು, PDPಗೆ ಎಷ್ಟು ನಿಂತಿತ್ತು, ಅದೇ ರೀತಿ ಜನರಲ್ ಕ್ಯಾಟಗರಿ ಎಷ್ಟು, 2Aಗೆ ಎಷ್ಟು, 2Bಗೆ ಎಷ್ಟು, ಎಕ್ಸ್ ಸರ್ವಿಸ್ ಮ್ಯಾನ್ ಎಷ್ಟು, ಅದೇ ರೀತಿ PWB ಅಥವಾ ಅಂಗವಿಕಲ ಅಭ್ಯರ್ಥಿಗಳಿಗೆ ಎಷ್ಟು ನಿಂತಿತ್ತಂದ ಮೊದಲಿಗೆ ತಿಳ್ಕೊಂಡು ಬರೋಣ. ತಿಳಿದುಕೊಂಡ ನಂತರ ತದನಂತರದಲ್ಲಿ ಈ ವರ್ಷ ಎಷ್ಟು ನಿಂದಿರ್ತದೆ ಕಟಾಪ್ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಈ ಕಟಾಪ್ ಬಂದು ಕೇವಲ ನಿಮ್ಮದು 2ರಿಂದ 5 ಮಾರ್ಕ್ಸ್ ಒಳಗೆ ಮಾತ್ರ ವ್ಯತ್ಯಾಸ ಆಗ್ತದೆ. ನೀವು ಆಲ್ರೆಡಿ ನೋಡಿರಬಹುದು, ನಮ್ಮದು ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ, ಅದೇ ರೀತಿ ಪೊಲೀಸ್ ಇಲಾಖೆಗೆ ಸಂಬಂಧಿಸಿದಂತೆ ಯಾವ ರೀತಿ ಎಕ್ಸ್ಪೆಕ್ಟೆಡ್ ಕಟಪ್ಪನ್ನು ಮಾಡಿರ್ತೀವಿ. ತುಂಬಾ ಟೈಮನ್ನು ತೆಗೆದುಕೊಂಡು ಒಂದು ಎಕ್ಸ್ಪೆಕ್ಟೆಡ್ ಕಟಾಪ್ ಲಿಸ್ಟನ್ನು ವಿಡಿಯೋ ಮಾಡಿರ್ತೀವಿ. ಅದಕ್ಕಾಗಿ ಯಾರೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆಯವರೆಗೆ ನೋಡಿ. ಮಧ್ಯ ಮಧ್ಯದಲ್ಲಿ ಬಿಟ್ಟು ಹೋಗೋದ್ರಿಂದ ನಿಮಗೆ ಸರಿಯಾದ ರೀತಿಯಲ್ಲಿ ತಿಳುವಳಿಕೆ ಸಿಗುವುದಿಲ್ಲ ಅಂತಲೇ ಹೇಳ್ಬೋದಾಗಿರ್ತದೆ. ಸ್ಪಷ್ಟವಾದ ಮಾಹಿತಿಯನ್ನು ನೋಡಿದ ನಂತರ, ವಿಡಿಯೋ ಎಲ್ಲ ಮುಗಿದ ನಂತರ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಆದಷ್ಟು ಎಲ್ಲರಿಗೂ ಕೂಡ ರಿಪ್ಲೈಯನ್ನು ಮಾಡ್ತೀನಿ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಅಥವಾ ಮೈಸೂರು ವಿದ್ಯುತ್ ಸರಬರಾಜು ಕಂಪನಿಗೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ಲಾಸ್ಟ್ ಇಯರ್ ಕಟ್ ಆಫ್ ಎಷ್ಟು ನಿಂತಿದೆ ಅಂತ ನೋಡೋದಾದರೆ, ಇಲ್ಲಿ ನೋಡ್ಬೋದು, ಒಬ್ಬ ಅಭ್ಯರ್ಥಿದು, ಜನರಲ್ ಕ್ಯಾಟಗರಿ ಅಭ್ಯರ್ಥಿದು 96.32. ಒಂದನೇದ ಒಂದು ರಿಸಲ್ಟನ್ನು ನೋಡಿ ಗಾಬರಿ ಆಗಕ್ಕೆ ಹೋಗಬೇಡ್ರಿ. ಪ್ರತಿಯೊಂದು ಏನು ಜನರಲ್ ಕ್ಯಾಟಗರಿಗೆ ಏನು ಸ್ವಲ್ಪ ಹಾಯ್ ಇರ್ತದೆ. ಜನರಲ್ ಕ್ಯಾಟಗರಿ ಅಂದರೆ ಯಾವ ರೀತಿಯಪ್ಪ ಅಂದ್ರೆ, ಅವರು ಅವ್ರ ತಂದೆ ಆಗಲಿ ಅಥವಾ ಅವ್ರದ್ದು ಮನೆಯಲ್ಲಿ ಯಾರದೇ ಆಗಲಿ ಕೂಡ ಗೌರ್ಮೆಂಟ್ ಜಾಬ್ ಇದ್ದವರು ಇರ್ತಾರೆ. ಅದೇ ರೀತಿ ಅವ್ರದ್ದು ಇನ್ಕಮ್ ಬಂದು ವಾರ್ಷಿಕ ವೇತನ 10 ಲಕ್ಷಕ್ಕಿಂತ ಜಾಸ್ತಿ ಇರ್ತದೆ. ಅದಕ್ಕಾಗಿ ಅವರು ಜನರಲ್ ಕ್ಯಾಟಗರಿ ಇರ್ತದೆ. ಅವ್ರದ್ದು ಯಾವುದೇ ರೀತಿಯ ಕಾಸ್ಟ್ ಇನ್ಕಮ್ ಬರಲ್ಲ. ಕೇವಲ ಅವರು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಾಗಿರ್ತಾರೆ. ಅದಕ್ಕಾಗಿ ಸ್ವಲ್ಪ ಅವ್ರದ್ದು ಹಾಯ್ ನಿಂದಿರ್ತದೆ. ಹಾಯ್ ನಿಂದಿರಲು ಕಾರಣ ಇಷ್ಟೇ, ಅವರು ಆಲ್ರೆಡಿ ಈಗ ಬ್ಯಾಕ್ ಹಿಂದುಳಿದ ವರ್ಗದಿಂದ ಮುಂದುವರಿದ ವರ್ಗಕ್ಕೆ ಬದಲಾವಣೆ ಅಂತ ಅವ್ರ ಮನೆಯಲ್ಲಿ ಜಾಬ್ ಆಗಿರ್ತದೆ. ಅದಕ್ಕಾಗಿ ಆ ರೀತಿ ಇರ್ತದೆ. ಇನ್ನು ಅದೇ ರೀತಿನ ಪ್ರತಿಯೊಬ್ಬ ಅಭ್ಯರ್ಥಿದು ನೋಡೋದಾದ್ರೆ ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಇರ್ತದೆ ಅಂತೇಳಿ. ಅದಕ್ಕಾಗಿ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಅಭ್ಯರ್ಥಿಗಳು ಗಾಬರಿ ಆಗ್ಬಿಡ್ತಾರೆ. ಒಂದನೇದ ಹಾಯ್ ಕಟಾಪ್ ಇದ್ದಿದ್ದು ನೋಡಿ ಗಾಬರಿ ಹಾಕಿರಿ. ನಮಗೆ ಬೇಕಾಗಿರೋದು ಕೊನೆಯವರೆಗೂ ಎಲ್ಲಿವರೆಗೂ ನಿಂದಿರ್ತ ಅನ್ನೋ ಕಟಾಪ್ದು ಇನ್ಫಾರ್ಮೇಷನ್ ಬೇಕಾಗಿರ್ತದೆ. ಇಲ್ಲಿ ನೋಡ್ಬೋದು ನೀವು, 88, 87, 86 ಈ ರೀತಿ ಕಟಾಪ್ ನಿಂತಿರ್ತದೆ. ಸ್ನೇಹಿತರೆ, ಇದು ಬಂದು ಪ್ರಾವಿಷನಲ್ ಅಥವಾ ಫೈನಲ್ ಕಟಾಪನ್ನ ಹೇಳ್ಬೋದಾಗಿರ್ತದೆ. ಯಾಕಂದರೆ ಫೈನಲ್ ಕಟಾಪ್ ಆಗಿರ್ತದೆ. ಇದು ಬಂದು ಲಾಸ್ಟ್ ಇಯರ್ ಆಗಿರ್ತದೆ. ಇಲ್ಲಿ ನೋಡಿದ್ರಲ್ಲ, ಈಗ ಇನ್ನೇಗ ಫಸ್ಟಿಗೆ ಏನು ನೋಡಿದ್ರಿ? ಪೂರ ಹಾಯ್ ಇದ್ದದ್ದು ನಿಂತಿದ್ದು ನೋಡಿದ್ರಿ. ಇಲ್ಲಿ ನೋಡ್ರಿ, ಎಕ್ಸ್ ಸರ್ವಿಸ್ ಮ್ಯಾನ್ ಬಿಡೋಣ. ಎಕ್ಸ್ ಸರ್ವಿಸ್ ಮ್ಯಾನ್ ಬಿಟ್ಟು ಇಲ್ಲಿ PDPಗೆ ಎಷ್ಟು ನಿಂತಿದೆ ನೋಡ್ಕೊಂಬಿಟ್ರಿ, 81.
ಇವ್ರದ್ದು ಬರೀ 83, 2Bದವರಿಗೆ 83, 2Bದವರಿಗೆ ಇಲ್ಲಿ 83 ನಿಂತದ. ಅದೇ ರೀತಿಯ ನೆಕ್ಸ್ಟ್ 2A ಅಭ್ಯರ್ಥಿಗಳದ್ದು ಕೂಡ ನೋಡೋಣ, SC ಅಭ್ಯರ್ಥಿಗಳು ನೋಡೋಣ. SC ಅಭ್ಯರ್ಥಿದು 84ವರೆಗೂ ನಿಂತರೆ ಇನ್ನೂ ಕೂಡ ಕಡಿಮೆ ಇದೆ. ಇಲ್ಲಿ ತೋರಿಸ್ತೀನಿ ಡೀಟೇಲ್ ಆಗಿ ನೋಡ್ಕೊಳ್ಳಿ, ಒಂದು ಸಾರಿ ಎಲ್ಲ ನೋಡ್ಕೊಂಬಿಡಿ. ಅದೇ ಎಕ್ಸ್ ಸರ್ವಿಸ್ ಮ್ಯಾನ್ದು ಅವರು ಕೂಡ ಇಂಪಾರ್ಟೆಂಟ್, ಅವ್ರದ್ದು ಕೂಡ ಇಲ್ಲಿ ನೋಡಿದರೆ ಕೊನೆಯದಾಗಿ 35ಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ನಿಂತಿರ್ತಾರೆ. ಇದು ಬಂದು ಫೈನಲ್ ಕಟ್ ಆಫ್ ಆಗಿರ್ತದೆ. ಈಗ ನಾವು ನೆಕ್ಸ್ಟ್ ಏನು ನೋಡೋಣ, ಈಗ ಎಕ್ಸ್ಪೆಕ್ಟೆಡ್ 1:5ಗೆ ಕಟ್ ಆಫ್ ಎಷ್ಟು ನಿಂದಿರ್ತಂತ ನೋಡ್ಕೊಂಬರೋಣ. ಸ್ನೇಹಿತರೆ, KPTCL expected Mysuru ಅಥವಾ ಚೆಸ್ಕಾಮ್ಗೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಈಗ ನೋಡೋಣ. General category 2A, third A, third B, SC, ST, ಅದೇ ರೀತಿ ಕ್ಯಾಟಗರಿ ಪಿ ಒಂದಕ್ಕೆ ಸೇರಿದ ಅಭ್ಯರ್ಥಿಗಳದ್ದು ಕಟ್ ಆಫ್ ನೋಡೋಣ. ಇದು ಬಂದು ಕಟ್ ಆಫ್ ಬಂದು ಪುರುಷರಿಗೆ ಬೇರೆ, ಮಹಿಳೆಯರಿಗೆ ಬೇರೆ ಯಾವುದೇ ರೀತಿ ಇರಲ್ಲ. ಪುರುಷರು ಮತ್ತು ಮಹಿಳೆಯರು ಎರಡೂ ಕೂಡ ಇಲ್ಲಿ ಈಕ್ವಲ್. ಇಲ್ಲಿ ಪುರುಷರು ಬೇರೆ, ಮಹಿಳೆಯರು ಬೇರೆ ಅಂತ ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಇರುವುದಿಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಈಗ ಸಾಕಷ್ಟು ಅಭ್ಯರ್ಥಿಗಳು ಅನ್ಕೊಂಡಿರ್ಬೋದು, ಇಷ್ಟು ಕಡಿಮೆ ಅಂತರೂ ನಿಂದ್ರಲ್ಲ ಇವ ಸುಳ್ಳು ಹೇಳಕತ್ತಾನಂತ. ಸ್ನೇಹಿತರೆ, ಮೊದಲಿಗೆ ಯಾವುದೇ ಆದರೂ ಕೂಡ ನೀವು ಸ್ಪಷ್ಟವಾಗಿ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡ ನಂತರ ಒಬ್ಬನ ದ್ವೇಷಿಸೋದಾಗಲಿ ಮಾಡಬಹುದಾಗಿರ್ತದೆ. ಸ್ನೇಹಿತರೆ, ಇದು ಬಂದು ನಿಮ್ಮದು PWBD ಅಥವಾ ಅಂಗವಿಕಲ ಅಭ್ಯರ್ಥಿಗಳದ್ದು ಕಟಾಪ್ ಇದಾಗಿರ್ತದೆ. ಇಲ್ಲಿ ನೋಡ್ಕೋಬೋದು ಸ್ನೇಹಿತರೆ, ಜನರಲ್ ಕ್ಯಾಟಗರಿ ನೀವೇನಾದರೂ ಅಂಗವಿಕಲ ಅಭ್ಯರ್ಥಿಗಳಾಯ್ತಂದ್ರೆ 60ಕ್ಕಿಂತ ಹೆಚ್ಚಿನ ಅಂಕ ನಿಮ್ಮದು ಆಗಿರಬೇಕು. ಅದೇ ರೀತಿ ಥರ್ಡ್ ಎ, ಥರ್ಡ್ ಬಿ ಅಭ್ಯರ್ಥಿಗಳಿಗೆ 55ಕ್ಕಿಂತ ಹೆಚ್ಚಿನ ಅಂಕ, SC ಅಭ್ಯರ್ಥಿಗಳಿಗೆ 45ಕ್ಕಿಂತ ಹೆಚ್ಚಿನ ಅಂಕ, 2A ಅಭ್ಯರ್ಥಿಗಳಿಗೆ 50ಕ್ಕಿಂತ ಹೆಚ್ಚಿನ ಅಂಕ, ಅದೇ ರೀತಿ ST ಅಭ್ಯರ್ಥಿಗೆ 48, ಅದೇ 2B ಅಭ್ಯರ್ಥಿಗೆ 50ಕ್ಕಿಂತ ಹೆಚ್ಚಿನ ಅಂಕ, ಕ್ಯಾಟಗರಿ ಪಿ ಒಂದಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ 45ಕ್ಕಿಂತ ಹೆಚ್ಚಿನ ಅಂಕ. ಇದು ಬಂದು ಶ್ರವಣ ದೋಷದಿಂದ ಏನು ಅಂಗವಿಕಲ ಅಭ್ಯರ್ಥಿಗಳಿರ್ತದೆ ಅಂಥ ಅಭ್ಯರ್ಥಿಗಳಿಗೆ ಆಗಿರ್ತದೆ. ಇದು ಬಂದು 1:5 ಕಟ್ ಆಫ್ ನಿಂತ ಹೇಳ್ತಾ ಇರೋದು. ಇದಕ್ಕಿಂತ ಹೆಚ್ಚಿನ ಅಂಕ ನೀವೇನಾದರೂ ಪಡೆದುಕೊಂಡಿದ್ದಲ್ಲಿ ಮಾತ್ರ ನೀವು ಆಯ್ಕೆ ಆಗುವ ಸಾಧ್ಯ ಇರ್ತದೆ 1:5ಗೆ. ಸ್ನೇಹಿತರೆ, ಇನ್ನೂ ಕೂಡ ಇಲ್ಲಿ ವ್ಯತ್ಯಾಸ ಏನಾಗ್ತದಪ್ಪ ಅಂದ್ರೆ, ಇಲ್ಲಿ ಅರ್ಜಿ ಸಲ್ಲಿಸೋರು ಒಂದೇ ಕಡೆನೇ ಸಲ್ಲಿಸಿಬಿಟ್ಟಿರ್ತಾರೆ. ಅದಕ್ಕಾಗಿ ಸ್ವಲ್ಪ ವ್ಯತ್ಯಾಸ ಆಗಿ ಇದರಲ್ಲಿ 2ರಿಂದ 5 ಅಂಕಗಳ ಕಡಿಮೆ ಆಗುವ ಸಾಧ್ಯತೆ ಅಥವಾ ಹೆಚ್ಚಾಗುವ ಸಾಧ್ಯತೆ ಕೂಡ ಇರ್ತದೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇದೇ ಫೈನಲ್ ಕಟ್ ಆಫ್ ಕೂಡ ಆಗಿರಲ್ಲ. ಇನ್ನು ಇದರಲ್ಲಿ ಕೂಡ ಜನರಲ್ ಕ್ಯಾಟಗರಿಯಲ್ಲಿ ಕೂಡ ಗ್ರಾಮೀಣ ಅಭ್ಯರ್ಥಿಗಳು ಬರ್ತಾರೆ, ಕನ್ನಡ ಮಾಧ್ಯಮ ಬರ್ತಾರೆ, PDP ಬರ್ತಾರೆ. ಇದು ನಿಮಗೆ ಗೊತ್ತಿರ್ಬೋದು. ಸ್ನೇಹಿತರೆ, ನೀವು ಜನರಲ್ ಕ್ಯಾಟಗರಿಯಲ್ಲಿ ಗ್ರಾಮೀಣ ಅಭ್ಯರ್ಥಿ ಅಥವಾ ಕನ್ನಡ ಮಾಧ್ಯಮ ಅಥವಾ ಗ್ರಾಮೀಣ ಸಾರಿ ಇಲ್ಲ PDP ಅಭ್ಯರ್ಥಿ ಅಥವಾ ಮುಳುಗಡೆ ಅಭ್ಯರ್ಥಿಗಳು ನೀವೇನಾರ ಆಗಿದ್ದಲ್ಲಿ ಇದಕ್ಕಿಂತ ಒಂದು 2ರಿಂದ 6 ಅಂಕದವರೆಗೂ ಕೂಡ ವ್ಯತ್ಯಾಸ ಆಗ್ತದೆ, ಅಂದರೆ ಕಡಿಮೆ ಆಗ್ತದೆ. ಎಲ್ಲಿವರೆಗೆ ನಿಂದಿರ್ತಪ್ಪ ಅಂದ್ರೆ 54ರಿಂದ ಅದಕ್ಕಿಂತ ಹೆಚ್ಚಿನ ಅಂಕ ನಿಮ್ಮದು ನಿಂದಿರುವ ಸಾಧ್ಯತೆ ಇರ್ತದೆ. ಇದರಲ್ಲಿ ನಿಮ್ಮದು ಕನ್ನಡ ಮಾಧ್ಯಮ ಗ್ರಾಮೀಣ ಆಗಿದ್ರೆ. ಅದೇ ರೀತಿ ಥರ್ಡ್ ಎ, ಥರ್ಡ್ ಬಿ ಅಭ್ಯರ್ಥಿಗಳಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ನಿಮ್ಮ ಮೀಸಲಾತಿಗಳು ಏನಿರ್ತಲ್ಲ, ಮೀಸಲಾತಿ ಇದು ಬಂದು ನಾವು ಜನರಲ್ ಆಗಿ ಕ್ಯಾಟಗರಿಯನ್ನು ತೆಗೆದುಕೊಂಡು ಹೇಳಿದ್ದಾಗಿರ್ತದೆ. ಅದಕ್ಕಾಗಿ ಇಲ್ಲಿ ನಿಮ್ದು ಏನಿರ್ತದಪ್ಪ ಅಂದ್ರೆ ಮೀಸಲಾತಿಗಳು ಏನಿದ್ದಂದ್ರೆ 2ರಿಂದ 6 ಅಂಕದವರೆಗೆ ಕೂಡ ನಿಮ್ಮದು ಕಡಿಮೆ ಆಗುವ ಸಾಧ್ಯತೆ ಇರ್ತದೆ. ಇಲ್ಲಿ ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇನ್ನು ಅದೇ ರೀತಿ ಇನ್ನು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಎಷ್ಟು ಕಟಾಪ್ ನಿಂದಿರ್ತದೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರಿ. ಇಲ್ಲಿ ನೋಡಿ, ಮೈಸೂರು ವಿಭಾಗಕ್ಕೆ ಹೇಳ್ತಾ ಇರೋದು ಅಷ್ಟೇ ಅಲ್ಲ, ಪ್ರತಿಯೊಂದು ಕಂಪನಿಗೆ ಸಂಬಂಧಿಸಿದಂತೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳು ಏನೇನಿದಿರಲ್ಲ ಎಲ್ಲ ಅಭ್ಯರ್ಥಿಗಳು ಪ್ರತಿಯೊಬ್ಬರು ಕೂಡ ನಿಮ್ಮದು ಅರ್ಜಿಯನ್ನು ಯಾರೆಲ್ಲ ಸಲ್ಲಿಸಿದ್ರು ನೋಡ್ರಿ, ಪ್ರತಿಯೊಬ್ಬರದ್ದು ಕೂಡ 1:5ಗೆ ಆಯ್ಕೆ ಆಗ್ತೀರಾ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ನಿಮ್ಮದು 35 ತೊಗೊಂಡು ಜಸ್ಟ್ ಪಾಸ್ ಆದರೂ ಪರವಾಗಿಲ್ಲ, ನೀವು ಔಟ್ ಆಫ್ ಔಟ್ ತೆಗೆದುಕೊಂಡು ಪಾಸ್ ಆದರೂ ಪರವಾಗಿಲ್ಲ, ನಿಮ್ಮದು ಪ್ರತಿಯೊಬ್ಬರು ಕೂಡ 1:5ಗೆ ಆಯ್ಕೆ ಆಗ್ತೀರಾ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಆದಷ್ಟು ಯಾರೆಲ್ಲ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳು ಈ ವಿಡಿಯೋ ನೋಡಕತ್ತಿದ್ರಿ, ಪ್ರತಿಯೊಬ್ಬರು ಕೂಡ ನೀವು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇನ್ನೇನು ಕೆಲವೇ ದಿನಗಳಲ್ಲಿ ಅಂದ್ರೆ 15ರಿಂದ 20 ದಿನದಲ್ಲಿ ನಿಮ್ಮದು ಲಿಸ್ಟ್ ಬರುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಯಾಕೆ ಒತ್ತಿ ಒತ್ತಿ ಹೇಳಕತ್ತೀನಿ ನಮ್ಮ ಸಾಕಷ್ಟು ಇಲ್ಲಿ ನಮ್ಮ ಊರಾಗ ನೋಡಿ ನಾ ಸಾಕಷ್ಟು ಸಾರಿ ಒಂದು 7ರಿಂದ 8 ವರ್ಷ ಪ್ರತಿಯೊಬ್ಬರು ಕೂಡ ಪ್ರತಿ ಸಾರಿ ಒಂದು 7ರಿಂದ 8 ಅಭ್ಯರ್ಥಿಗಳು ಆಯ್ಕೆ ಆಗಿರ್ತಾರೆ. ಅಲ್ಲಿ ಫಿಸಿಕಲ್ ಅಟೆಂಡ್ ಮಾಡಿರೋ ಕೇವಲ 1 ಅಥವಾ 2 ಅಭ್ಯರ್ಥಿಗಳು. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಅದಕ್ಕಾಗಿ ಎಲ್ಲರೂ ಪ್ರಾಕ್ಟೀಸನ್ನು ಮಾಡಿರಿ. ಒಮ್ಮೆ ಕುತ್ತಿಗೆ ಬಂದ ಮೇಲೆ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಡಿ. ಈಗಿನ ಟೈಮ್ ಐತಿ, 1 ತಿಂಗಳು 2 ತಿಂಗಳಿನ ಟೈಮ್ ಐತಿ. ಇಷ್ಟು ಟೈಮ್ದಾಗ ಈಗ ಆಲ್ರೆಡಿ ಒಂದಿಷ್ಟು ಮಂದಿ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿದವ್ರಿಗೆ ಏನು ತೊಂದರೆ ಇಲ್ಲ. ಆದರೆ ಇನ್ನೂ ಕೂಡ ಪ್ರಾಕ್ಟೀಸನ್ನು ಮಾಡದೇ ಇರೋ ಅಭ್ಯರ್ಥಿಗಳು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ನಿಮಗೆ ಲಿಸ್ಟ್ ಬಿಟ್ಟಿಂದ ಕೇವಲ ಭಾಳ ಅಂದ್ರೆ 15ರಿಂದ 20 ದಿವಸ ಮಾತ್ರ. ಈಗ ಇನ್ನೊಂದು 15ರಿಂದ 20 ದಿವಸ ನಿಮಗೆ ಲಿಸ್ಟ್ ಬಿಡುವ ಸಾಧ್ಯತೆ ಇರ್ತದೆ. ಅದೊಂದು 15, ಅದೊಂದು 15 ಅಥವಾ ಅಂದ್ರೆ 30ರಿಂದ 40 ದಿವಸ ನಿಮ್ಮದು ಫಿಸಿಕಲ್ ನಡೆಯುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಪ್ರಾಕ್ಟೀಸನ್ನು ಸರಿಯಾದ ರೀತಿಯಲ್ಲಿ ಮಾಡಿ. ಇನ್ನು ಅದೇ ರೀತಿ ಫ್ರೆಷರ್ಸ್ ಅಭ್ಯರ್ಥಿಗಳು ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೋರದೇ ಇರುವ ಅಭ್ಯರ್ಥಿಗಳಿಗೆ ಕಟಾಪ್ ಎಷ್ಟು ನಿಂದಿರ್ತದೆ ಜನರಲ್ ಕ್ಯಾಟಗರಿಗೆ ಅಭ್ಯರ್ಥಿಗಳಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನಿಮಗೆ ಏನಿಲ್ಲಪ್ಪ ಅಂದರೆ ಫ್ರೆಷರ್ಸ್ ಹೇಳ್ತಾ ಇರೋದನ್ನು ಯಾವುದೇ ರೀತಿಯ ಮೀಸಲಾತಿಗಳನ್ನ ಪರಿಗಣಿಸ್ತಿಲ್ಲ. ಮೀಸಲಾತಿ ನೆಕ್ಸ್ಟ್ ಹೇಳ್ತೀನಿ, ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿಯ ಮೀಸಲಾತಿಗಳನ್ನ ಪರಿಗಣಿಸದೇ ಇದ್ದಲ್ಲಿ ನಿಮ್ಮದು ಕಟಾಪು ಇಲ್ಲಿ ನಿಮ್ಮದು ಇವ್ರದ್ದು 1:1 ಏನು ಸಾರಿ 1:5 ಏನಿದೆಯಲ್ಲ ಜನರಲ್ ಕ್ಯಾಟಗರಿ ಅಭ್ಯರ್ಥಿಗೆ 85ಕ್ಕಿಂತ ಹೆಚ್ಚಿನ ಅಂಕ ನಿಂದಿರ್ತದೆ. ಇದು ನಿಮ್ಮದು ಜನರಲ್ ಕ್ಯಾಟಗರಿಗೆ ಅಭ್ಯರ್ಥಿಗೆ ಹೇಳ್ತಾ ಇರೋದು. ಬೇಕಾದ್ರೆ ನಿಮ್ದು ಲಿಸ್ಟ್ ಬಿಟ್ಟಿಂದ ಇನ್ನೊಂದು ಸಾರಿ ನೋಡ್ರಿ, ನಾ ಇದೇನ ಇದನ್ನ ವಿಡಿಯೋ ಇನ್ನೊಂದು ಸಾರಿ ಬೇಕಾದ್ರೆ ಸೇವ್ ಮಾಡಿ ಇಟ್ಕೊಂಡು ನೋಡ್ರಿ. ಇದಕ್ಕೆ ಏನರ ವ್ಯತ್ಯಾಸ ಉಂಟಾಗಿತ್ತಂದ್ರೆ ಇನ್ನೊಮ್ಮೆ ನನ್ನ ವಿಡಿಯೋನ ನೋಡಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಈ ರೀತಿ ಹೇಳ್ತಾ ಇದ್ರೆ 1:5 ಅಂದ್ರೆ ಒಂದು ಹುದ್ದೆಗೆ 5 ಮಂದಿನ ತೆಗೆದುಕೊಂಡ್ರು ಕೂಡ ಇಲ್ಲಿ ಕೊರೋನಾ ಬ್ಯಾಚಿನ ಅಭ್ಯರ್ಥಿಗಳು ಜಾಸ್ತಿ ಜನ ಇರ್ತಾರೆ. ಅದಕ್ಕಾಗಿ ನಿಮ್ಮದು ಕಟಾಪಿನ ಜಾಸ್ತಿನೇ ನಿಂದಿರೋ ಸಾಧ್ಯತೆ ಇರ್ತದೆ. ಇದು ಬಂದು 1:5 ಜನರಲ್ ಕ್ಯಾಟಗರಿ ಫ್ರೆಷರ್ಸ್ ಅಭ್ಯರ್ಥಿಗಳು 85ಕ್ಕಿಂತ ಹೆಚ್ಚಿನ ಅಂಕ ಪಡೆದುಕೊಂಡ್ರೆ ನೀವು ಆಯ್ಕೆಯಾಗೋ ಸಾಧ್ಯತೆ ಇರ್ತದೆ. ಇನ್ನು ಅದೇ ರೀತಿ ಥರ್ಡ್ ಎ ಥರ್ಡ್ ಬಿ ಅಭ್ಯರ್ಥಿಗಳಿಗೆ ಎಷ್ಟು ನಿಂದಿರ್ತಪ್ಪ ಅಂದ್ರೆ 84ವರೆಗೆ ನಿಂದಿರ್ತದೆ ಕಟಾಪು. ಇನ್ನು ಅದೇ ರೀತಿ SC ST ಅಭ್ಯರ್ಥಿಗೆ SCಗೆ STಗೆ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ವ್ಯತ್ಯಾಸ ಕಡಿಮೆ ಇರ್ತದೆ. ಭಾಳ 0.25 ಅಥವಾ 0.50ದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆ ಇರ್ತದೆ. ಇವರಿಗೆ ಬಂದು ಕೇವಲ 82ಕ್ಕಿಂತ ಹೆಚ್ಚಿನ ಅಂಕ ಅಥವಾ 81ಕ್ಕಿಂತ ಹೆಚ್ಚಿನ ಅಂಕ ಪಡೆದುಕೊಂಡವರು ಇಲ್ಲಿ ಆಯ್ಕೆ ಆಗ್ತೀರ.
ಇನ್ನು 2A ಅಭ್ಯರ್ಥಿಗಳಿಗೆ ಎಲ್ಲಿವರೆಗೆ ನಿಂದಿರ್ತಪ್ಪ ಅಂದ್ರೆ ಇವ್ರಿಗೂ ಕೂಡ 83, 84 ನಿಂದಿರುವ ಸಾಧ್ಯತೆ ಇರ್ತದೆ. ಇನ್ನು ಅದೇ ರೀತಿ 2B ಅಭ್ಯರ್ಥಿಗಳಿಗೂ ಕೂಡ 84 ನಿಂದಿರುವ ಸಾಧ್ಯತೆ ಇದೆ. ಇನ್ನು ಕೆಟಗರಿ ಪಿ 1ಕ್ಕೆ ಸೇರಿದ ಅಭ್ಯರ್ಥಿಗಳಿಗೆ 83 ಅಂಕ. ಇದು ಲಾಸ್ಟ್ ಅಭ್ಯರ್ಥಿದು ಹೇಳ್ತಾ ಇರೋದು ನಾನು. ಫಸ್ಟ್ ಅಭ್ಯರ್ಥಿದು 99 ಬರ್ಬೋದು ಅಥವಾ ಔಟ್ ಆಫ್ ಔಟ್ ತೆಗೆದುಕೊಂಡ ಅಭ್ಯರ್ಥಿ ಕೂಡ ಬರ್ಬೋದು. ಇಲ್ಲಿ ಲಾಸ್ಟ್ ಅಭ್ಯರ್ಥಿ ಎಲ್ಲಿ ಮಟ್ಟ ಅಂದ್ರಪ್ಪ ಅಂದ್ರೆ ನಿಮ್ಮದು 83ಕ್ಕಿಂತ ಹೆಚ್ಚಿನ ಅಂಕ ಪಡೆದುಕೊಂಡಿದ್ರೆ ನೀವು ಕೆಟಗರಿ ಪಿ 1ಕ್ಕೆ ಸೇರಿದ ಅಭ್ಯರ್ಥಿಗಳು ನೀವೇನಾರ ಆಗಿದ್ರಂದ್ರೆ ಆಯ್ಕೆ ಆಗುವ ಸಾಧ್ಯತೆ ಇರ್ತದೆ. ಇನ್ನು ಸಾಕಷ್ಟು ಅಭ್ಯರ್ಥಿಗಳ ಹತ್ರ ನಾವು ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಅದೀವಿ, ಅದ್ರೊಳಗೆ ನಮ್ಮದು ಗ್ರಾಮೀಣ ಮಾಧ್ಯಮದ, ಅದೇ ರೀತಿ ನಮ್ಮದು PDP ಇದೆ. ಈ ರೀತಿ ಏನು ಅಭ್ಯರ್ಥಿಗಳಿರ್ತಾರೆ, PDPಗೆ ಏನದಪ್ಪ ಅಂದ್ರೆ ಎಲ್ಲದಕ್ಕಿಂತ ಒಂದು ಅಂಕ ನಿಮಗೆ ಅದಕ್ಕಿಂತ ಕಡಿಮೆ ನಿಂದಿರ್ತದೆ. ಇಲ್ಲಿ ಜನರಲ್ ಕ್ಯಾಟಗರಿ ಗ್ರಾಮೀಣ ಅಭ್ಯರ್ಥಿ ನೀವೇನಾದ್ರೂ ಇಲ್ಲಿ ಆಲ್ರೆಡಿ 85ಕ್ಕೆ ನಿಂದಿರ್ತಪ್ಪ, ಇದು ಫೈನಲ್ದು ಯಾವುದೇ ರೀತಿಯ ಮೀಸಲಾತಿಯನ್ನು ಕೋರದೇ ಇದ್ದಲ್ಲಿ. ಇವ್ರದ್ದು ನಿಮ್ಮದು ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಮೀಸಲಾತಿ ಏನಾರ ಇದ್ದು ಅಂದ್ರೆ 83 ಅಥವಾ 84 ನಿಂದಿರುವ ಅಂಕ ಸಾಧ್ಯತೆ ಇರ್ತದೆ. ಇಲ್ಲಿ ಸ್ವಲ್ಪ ಕಾಂಪಿಟೇಟಿವ್ ಎಕ್ಸಾಮ್ ಇರದೇ ಇದ್ದ ಕಾರಣಕ್ಕಾಗಿ 6,50,000ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇಲ್ಲಿ ಉಳಿದ ಎಲ್ಲ ಕ್ಯಾಟಗರಿಗೆ ಸಂಬಂಧಿಸಿದಂತೆ ನೋಡೋದಾದ್ರೆ ಜನರಲ್ ಇಲ್ಲಿ ನಿಮ್ದು ಏನಾದರೂ ಗ್ರಾಮೀಣ ಮಾಧ್ಯಮ, PDP, Kannada ಮಾಧ್ಯಮ ಏನಾದರೂ ಇದ್ದಪ್ಪ ಅಂದ್ರೆ ನಿಮ್ಮದು 2ರಿಂದ 3 ಅಂಕ ಕಡಿಮೆ ನಿಲ್ಲುವ ಸಾಧ್ಯತೆ ಇರ್ತದೆ. ಇದು ಯಾವುದೇ ರೀತಿ 2A category ನೀವು ಅಭ್ಯರ್ಥಿ ಏನಾದರೂ ಆಗಿದ್ರಪ್ಪ ಅಂದ್ರೆ ಇವ್ರದ್ದು 83, 84 ಏನು ಫೈನಲ್ ನಿಂದಿರ್ತಿತ್ತಲ್ಲಪ್ಪ ಅಂದ್ರೆ ಅವ್ರಿಗಿಂತ 2, 81, 80ವರೆಗೂ ಕೂಡ ನಿಮಗೆ ಬರುವ ಸಾಧ್ಯತೆ ಇರ್ತದೆ. ಅದೇ ರೀತಿ ಪ್ರತಿಯೊಂದು ಕ್ಯಾಟಗರಿಗೂ ಅದೇ ರೀತಿ ಇರ್ತದೆ. ಅದರಲ್ಲೂ ನಮ್ಮ PDP ಅಭ್ಯರ್ಥಿಗಳಿಗೆ ಏನು ಲಕ್ಕಿಯಪ್ಪ ಅಂದರೆ ಎಲ್ಲರಕ್ಕಿಂತ ಕಡಿಮೆ ನಿಂದ್ರದ PDPಗೆ. ಜನರಲನ್ನು ಜನರಲ್ ಈಗ 2A ಅಭ್ಯರ್ಥಿ ಏನಾದ್ರೂ ಈಗ 84 ನಿಂದಿರ್ತದೆ, ಆಲ್ರೆಡಿ ಇದೆ 83, 84. ಇವ್ರದ್ದು ಎಲ್ಲ ಅಭ್ಯರ್ಥಿಗಳು 83, 84 ನಿಂತಿರ್ತದೆ. ಅಥವಾ ಗ್ರಾಮೀಣ ಮಾಧ್ಯಮ, ಕನ್ನಡ ಮಾಧ್ಯಮ ಏನೋ ಇದ್ದರೂ ಕೂಡ ಅವ್ರದ್ದು ಎಷ್ಟು ನಿಂದಿರ್ತಪ್ಪ ಅಂದ್ರೆ 81, 82 ಈ ರೀತಿ ನಿಂತರೆ PDP ಅಭ್ಯರ್ಥಿ ಅವ್ರಿಗಿಂತ ಕಮ್ಮಿ 80, 79ವರೆಗೂ ಕೂಡ ಬರುವ ಸಾಧ್ಯತೆ ಇರ್ತದೆ. PDP ಅಭ್ಯರ್ಥಿಗಳಿಗೆ ಭಾಳ ಚಾನ್ಸ್ ಇರೋದು ಅದ ಕಾರಣಕ್ಕೆ. ಅದರಲ್ಲೂ ನಮ್ಮ ಬಾಗಲಕೋಟೆ ಮತ್ತು ಬಿಜಾಪುರದ ಅಭ್ಯರ್ಥಿಗಳಿಗೆ ಭಾಳ ಲಾಟ್ರಿ ಸಿಗೋದು PDP ಒಳಗೆ. ಅಂದ್ರೆ ಮುಳುಗಡೆ ಪ್ರಮಾಣ ಪತ್ರ ಅಥವಾ ಯೋಜನಾ ನಿರಾಶ್ರಿತ ಪ್ರಮಾಣ ಪತ್ರ ಏನಿರ್ತದಲ್ಲ ಅವ್ರಿಗೆ ಲಕ್ಕಿಯಪ್ಪ ಅಂದ್ರೆ PDPನೇ ಇರೋದು. ನಮ್ಮ ಬಾಗಲಕೋಟೆ ಬಂತು, ನಮ್ಮ ಬಾಗಲಕೋಟೆ ನಿಮ್ಗೆ ಗೊತ್ತಿರ್ಬೋದು, ಇಡೀ ಏಷ್ಯಾದಲ್ಲಿ ಅತಿ ಹೆಚ್ಚು ಮುಳುಗಡೆ ಪ್ರದೇಶ ಅಥವಾ ಒಂದು ಒಟ್ಟಾರೆಯಾಗಿ ಜಿಲ್ಲೆನೇ ಮುಳುಗಿದ್ದು ಯಾವುದಪ್ಪ ಅಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆ. ಇಲ್ಲಿ PDP ಯಾವ ರೀತಿ ಬರುತ್ತಪ್ಪ ಅಂದ್ರೆ ಒಂದು ವಿಲೇಜ್ ವಿಲೇಜ್ನ PDPಯನ್ನು ಹೊಂದಿದ ಅಭ್ಯರ್ಥಿಗಳು ಇರ್ತಾರೆ. ಅದಕ್ಕಾಗಿ ಇವರಿಗೆ ಅತಿ ಕಡಿಮೆ ನಿಂದಿರುವುದು ಯಾರ್ದಪ್ಪ ಅಂದ್ರೆ PDP ಅಭ್ಯರ್ಥಿಗಳಿಗೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಬೇಕಾದ್ರೆ ಡೌಟ್ ಇದ್ದರೆ ರಿಸಲ್ಟ್ ಬಂದ ಮೇಲೆ ನೀವೇ ಹೇಳ್ರಿ, ಬೇಕಾದ್ರೆ ಇದನ್ನು ವಿಡಿಯೋ ಶೇವ್ ಮಾಡ್ಕೊಂಡು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ನೋಡಿದ್ರಲ್ಲ ಒಟ್ಟಾರೆಯಾಗಿ ಯಾವ ರೀತಿ ಕಟಾಪ್ ನಿಂದಿರ್ತಂತ. ಸ್ಕಿಪ್ ಮಾಡಿದವರಿಗೆ ಇದು ವಿಡಿಯೋ ಸಂಪೂರ್ಣವಾಗಿ ಅರ್ಥ ಆಗಿರಲ್ಲ. ಇನ್ನೊಂದು ಸಾರಿ ನೋಡಿ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ನೆಕ್ಸ್ಟ್ ಯಾವುದು ಕಂಪ್ನಿ ನಿಮಗೆ ಈ ರೀತಿ ಎಕ್ಸ್ಪೆಕ್ಟೆಡ್ ಕಟಾಪಿನ ವಿಡಿಯೋ ಬೇಕಾಗಿತ್ತಂದ್ರೆ, ಅದರಲ್ಲೂ ಕ್ಯಾಟಗರಿ ಅಥವಾ ಜಾತಿಗಳಿಗೆ ಅನುಗುಣವಾಗಿ ಅಥವಾ ನಿಮ್ಮ ಮೀಸಲಾತಿಗೆ ಅನುಗುಣವಾಗಿ ವಿಡಿಯೋ ಬೇಕಾಗಿತ್ತು, ಇದೇ ರೀತಿ ವಿಡಿಯೋ ಬೇಕಾಗಿತ್ತಂದ್ರೆ ಆದಷ್ಟು ಕಮೆಂಟ್ ಮೂಲಕ ಯಾವ ಕಂಪ್ನಿಗೆ ಬೇಕಂತಾರೆ ಆ ಕಂಪ್ನಿದು ಹೆಸರನ್ನು ಕಮೆಂಟ್ ಮಾಡಿ. ಅದೇ ರೀತಿ ಈಗ ಇಲ್ಲಿವರೆಗೆ ವಿಡಿಯೋ ನೋಡಿದ್ರಲ್ಲ, ಮೈಸೂರು ವಿಭಾಗ ಅಥವಾ ಚೆಸ್ಕಾಮ್ಗೆ ಸಂಬಂಧಿಸಿದಂತೆ ಎಷ್ಟು ಅಭ್ಯರ್ಥಿಗಳು ವಿಡಿಯೋ ನೋಡಿದರೆ ಪ್ರತಿಯೊಬ್ಬರು ಕೂಡ ನಿಮ್ಮದು ಸ್ಕೋರ್ ಎಷ್ಟಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕಪ್ಪ ಅಂದರೆ ವಿಡಿಯೋ ನೋಡಿದ ಅಭ್ಯರ್ಥಿಗಳಿಗೆ ಏನು ತಿಳಿತಪ್ಪ, ಎಷ್ಟು ಮಂದಿ ಅಭ್ಯರ್ಥಿಗಳಲ್ಲಿ ಅರ್ಜಿ ಸಲ್ಲಿಸ್ಯಾರ, ಅವ್ರದ್ದು ಎಷ್ಟು ಪರ್ಸೆಂಟೇಜ್ ಆಗೈತೆ ಅಂತೇಳಿ ತಿಳಿತದ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮದು ಮಾರ್ಕ್ಸನ್ನು ಅಥವಾ ಪರ್ಸೆಂಟೇಜನ್ನು ಇಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೇನಾದರೂ ಬೇಕಂದ್ರೆ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೇ ಇರ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.